Vishal ಅವರ ಒಂದು ವಿಡಿಯೋ ಇತ್ತೀಚೆಗೆ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಆ ವಿಡಿಯೋದಲ್ಲಿ ಅವರ ಕೈ ನಡುಗುತ್ತಾ, ತೊದಲು ಮಾತಾಡ್ತಾ, ಸೋಡಾ ಬುಡ್ಡಿ ಹಾಕೊಂಡು, ಬಿಳಿ ಕುರ್ತಾ ಧರಿಸಿ ನಡೆಯೋದಕ್ಕೂ ಸಹ ಕಷ್ಟ ಪಡ್ತಿದ್ದಂತ ವಿಡಿಯೋ ಅದು. ಅವರು ಈ ರೀತಿ ಕಂಡು ಬಂದಿದ್ದು ಸಿನಿಮಾದ ಪ್ರೀ ರಿಲೀಸ್ ಇವೆಂಟ್ ಅಲ್ಲಿ. ಆದ್ರೆ ಕೆಲವರು ಹೇಳೋ ಪ್ರಕಾರ ಇದೆಲ್ಲ ಸಿನಿಮಾದ ಪ್ರಮೋಷನ್ಸ್ಗಾಗಿ ಮಾಡಿದ ಗಿಮಿಕ್ ಅಂತೆ. ಕಾರಣ ಇಷ್ಟೇ, ಅರಣ್ಮನೈ ಮೂವಿ ಸೀರೀಸ್ ಡೈರೆಕ್ಟ್ ಮಾಡಿದಂತ ಸುಂದರ್ ಸಿ ಅವರು ಡೈರೆಕ್ಟ್ ಮಾಡಿದ ಈ ಸಿನಿಮಾ ಟೂ ತೌಸಂಡ್ ಟ್ವೆಲ್ ಅಲ್ಲಿ ಸ್ಟಾರ್ಟ್ ಆಗಿರುತ್ತೆ. ಅಲ್ಲಿಂದಲೂ ಕೂಡ ಫೈನಾನ್ಷಿಯಲ್ ಹಾಗೂ ಲೀಗಲ್ ಇಶ್ಯೂಸ್ ಇಂದ ಈ ಸಿನಿಮಾ ಡಿಲೇ ಆಗ್ತಾನೆ ಬಂದಿರುತ್ತೆ. ಈ ಸಿನಿಮಾಗೆ ಯಾವುದೇ ರೀತಿಯ ಬಜ್ ಕ್ರಿಯೇಟ್ ಆಗಿರಲ್ಲ. ಈ ಸಿನಿಮಾ ಮೇಲೆ ಯಾವುದೇ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇರಲಿಲ್ಲ. ಸಾಲದೆಂಬಂತೆ ವಿಶಾಲ್ ಅವರ ಹಿಂದಿನ ಸಿನಿಮಾಗಳು ಕೂಡ ಸೋತಿತ್ತು. ಹೇಗಾದ್ರೂ ಮಾಡಿ ಈ ಸಿನಿಮಾಗೆ ಒಳ್ಳೆ ಪ್ರಚಾರ ಕೊಡಬೇಕು ಅಂತ ಮಾಡಿದ ಗಿಮಿಕ್ಕೆ ಆ ಅನಾರೋಗ್ಯದ ನಾಟಕ ಅಂತ ನೆಟ್ಟಿಗರು ಹೇಳ್ತಿದ್ದಾರೆ. ಇನ್ನು ಸಂಕ್ರಾಂತಿಗೆ ಬರಬೇಕಿದ್ದ ಅಜಿತ್ ಅವರ ವಿಡಮುಯಾರ್ಚಿ ಸಿನಿಮಾ ಕೂಡ ಪೋಸ್ಟ್ಪೋನ್ ಆಗಿತ್ತು. ಅದು ಕೂಡ ಈ ಸಿನಿಮಾಗೆ ಚೆನ್ನಾಗೇ ವರ್ಕೌಟ್ ಆಯ್ತು. ಈ ಎಲ್ಲಾ ಅಂಶಗಳಿಂದ Madagajaraja ಸಿನಿಮಾ ಸುಮಾರು ಐವತ್ತು ಕೋಟಿ ಕಲೆಕ್ಷನ್ಸ್ ಮಾಡಿ ಗೆದ್ದೇ ಬಿಡ್ತು. ಎಲ್ಲರೂ ಇದು ಸಿಂಪತಿಯಿಂದ ಗೆದ್ದ ಸಿನಿಮಾ ಅಂತ ಹೇಳ್ತಿದ್ದಾರೆ. ಇನ್ನು ಸಿನಿಮಾ ಹಿಟ್ ಅಂತ ಗೊತ್ತಾದ್ಮೇಲೆ ಹೊರಗಡೆ ಬಂದಂತ ವಿಶಾಲ್ ಅವರು ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಮೇಲೆ ಸೆಟರಿಕಲ್ ಕಾಮೆಂಟ್ಸ್ ಮಾಡ್ತಿದ್ದಾರೆ. ನನಗೆ ಯಾವುದೇ ರೀತಿ ಕಾಯಿಲೆ ಬಂದಿಲ್ದಿದ್ರು ಕೂಡ ನೀವೇ ಎಲ್ಲವನ್ನು ಹುಟ್ಟಿಸ್ಕೊಂಡು ಬರ್ದಿದ್ದೀರಾ ಅಂತ ಹರಿಹಾಯ್ದಿದ್ದಾರೆ. ಫಿಟ್ ಆಗಿ ಜೀನ್ಸ್ ಪ್ಯಾಂಟ್ ಹಾಗೂ ಟಿ ಶರ್ಟ್ ಅನ್ನು ತೊಟ್ಟು ವಿಜಯ್ ಆಂಟನಿ ಅವರ ಮ್ಯೂಸಿಕ್ ಕನ್ಸರ್ಟ್ ಅಲ್ಲಿ ಡ್ಯಾನ್ಸ್ ಕೂಡ ಮಾಡಿದ್ದಾರೆ. ವಿಪರ್ಯಾಸ ಏನಂದ್ರೆ, ಆ ವಿಡಿಯೋ ವೈರಲ್ ಆದಾಗ ವಿಶಾಲ್ ಅವರು ಯಾವುದೇ ರೀತಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರ್ಲಿಲ್ಲ. ಒಟ್ನಲ್ಲಿ ಅದೇನೇ ಇದ್ರೂ ಕೂಡ ಬಹಳ ದಿನಗಳ ನಂತರ ಇವರ ಒಂದು ಸಿನಿಮಾ ಗೆದ್ದಿದೆ. ಇವರು ಆರೋಗ್ಯವಾಗಿದ್ದಾರೆ ಅನ್ನೋದು ಖುಷಿ ಪಡುವಂತ ವಿಷಯನೇ. ವಿಶಾಲ್ ಅವರು ಹಲವು ಸಮಾಜ ಸೇವಾ ಕೆಲಸಗಳನ್ನು ಮಾಡ್ತಿದ್ದು, ಇವರು ನಮ್ಮ ಕರ್ನಾಟಕ ಮೂಲದ gkreddy ಅವರ ಮಗ. ಈ gkreddy ಅವರು ಒಂದು ಕಾಲದಲ್ಲಿ ಸೌತ್ ಇಂಡಿಯಾದ ಫೇಮಸ್ ಪ್ರೊಡ್ಯೂಸರ್. ವಿಶಾಲ್ ಅವರು ಹೀಗೆ ಆರೋಗ್ಯವಾಗಿದ್ದು ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.